ಜನಪದ ಸಿಂಗರ್ ಆಡಿಕೊಂಡು ಹಾಗೆಯೇ ಕುರಿಯನ್ನು ಕಾಯ್ತಿದ್ದಂಥ ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಏನಾಗಿದೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕುರಿಗಾಯಿ ಹನುಮಂತ ಹೆಸರು ಕೇಳಿದರೆ ಯಾರಿಗೆ ತಾನೇ ಇಂದು ಕೂಡ ಮರ್ತಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಈತ ಸರಿಗಮಪದಲ್ಲಿ ಬಂದು ಅಲ್ಲಿ ರನ್ನರ್ ಆದ ನಂತರ ಸದ್ಯ ಈತ ಆಡಿಷನನ್ನು ಕೂಡ ಕೊಟ್ಟು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದು ಒಳಗೆ ಬಂದು ಜೀ ಕನ್ನಡದಲ್ಲಿ ಒಳ್ಳೆಯ ಹೆಸರು ಕೂಡ ಮಾಡಿದ ನಂತರ ಡಿ ಕೆ ಡಿ ಕಾರ್ಯಕ್ರಮ ನಡೆಸಿಕೊಟ್ಟ ನಂತರ ಸಾಕಷ್ಟು ಕಾರ್ಯಕ್ರಮಗಳ ಗೆಸ್ಟಾಗಿ ಕೂಡ ಈತನನ್ನು ಆಹ್ವಾನ ಮಾಡಲಾಯಿತು. ಮತ್ತು ಚಿತ್ರರಂಗದಲ್ಲಿ ಅಂದುಕೊಂಡಂಗೆ ಅವಕಾಶಗಳು ಮಾಡಿಕೊಡ್ತೀವಿ ಅಂತ ಹಂಸಲೇಖ, ಅರ್ಜುನ್ ಜನ್ಯ, ವಿಜಯ್ ಪ್ರಕಾಶ್ ಅವರೆಲ್ಲ ಮಾತು ಕೂಡ ಕೊಟ್ಟರು. ಬಟ್ ಅದರಂತೆ ಇದೇನು ಕೂಡ ನಡೀಲಿಲ್ಲ ಅಂತಲೂ ಸಹ ಹೇಳ್ಬೋದು. ಒಂದೇ ಒಂದು ಸಿನಿಮಾದಲ್ಲಿ ಆಡಿದಷ್ಟೇ ಒಂದು ಭಾಗ್ಯ ಬಂತು ಬಿಟ್ಟರೆ ಕುರಿಗಾಯಿ ಹನುಮಂತನಿಗೆ ಇನ್ಯಾವುದೂ ಕೂಡ ಸಿಗಲಿಲ್ಲ. ನಂತರ ಕಾನ್ಫಿಡೆಂಟ್ ಕಡೆಯಿಂದ ಒಂದು ಮನೆ ಕೊಟ್ಟರು, ಅದನ್ನು ಕೂಡ ಅವನು ಅಪ್ಪ ಮಾರಾಟ ಮಾಡಿ ಸದ್ಯ ಊರಿನಲ್ಲಿ ಸಾಕಷ್ಟು ಕುರಿಗಳನ್ನು ಮಾಡ್ಕೊಂಡು ಈಗ ಊರಿನಲ್ಲಿ ಆರಾಮಾಗಿದ್ದಾನೆ. ಮುಂದಿನ ತಿಂಗಳಲ್ಲಿ ಕುರಿಗಾಯಿ ಹನುಮಂತನಿಗೆ ಮದುವೆ ನಂತರ ಹೇಳಲಾಗುತ್ತೆ. ಹಾಗೆ ಇದೇ ಸಂದರ್ಭದಲ್ಲಿ ಏನಿಲ್ಲ ಅಂದರೆ ಯಾಕೆ ಹೇಳಿದ್ವಿ ಅಂತ ಹೋಗ್ತಾ ಹೋದರೆ, ಸಿನಿಮಾದಲ್ಲಿ ಅಂದುಕೊಂಡ ಅವಕಾಶ ಸಿಗಲಿಲ್ಲ. ಒಂದು ಸಿನಿಮಾ ಬಿಟ್ಟರೆ ಬೇರೆ ಯಾವ ಸಿನಿಮಾದಲ್ಲೂ ಕೂಡ ಅವಕಾಶಗಳೇ ಬರಲಿಲ್ಲ. ಇದೇ ಕಾರಣಕ್ಕಾಗಿ ಚಿತ್ರರಂಗದಿಂದ ಇನ್ನಿಲ್ಲವಾದ ನಮ್ಮ ಕುರಿಗಾಯಿ ಹನುಮಂತ ಅಂದರು.